ಬಹಳ ತಿಳಿದವರೆಲ್ಲ ಹೇಳಿರೋ ಮಾತೇನೆಂದರೆ, ನಿನಗೆ ಬೆಳಕು ಬೇಕಾದರೂ, ನಿನ್ನ ಬದುಕಿಗೆ ನೆಮ್ಮದಿ ಬೇಕಾದರೂ ಎಲ್ಲಿ ಹುಡುಕಬೇಕು? ಆ ಎಲ್ಲು ಹುಡುಕಬೇಕು ಅನ್ನೋ ವಿಚಾರ ಬಂದ ತಕ್ಷಣ ಎಲ್ಲ ಧರ್ಮದ ಎಲ್ಲ ಮಹನೀಯರ ಅಭಿಪ್ರಾಯ ಒಂದೇ, ಅದು ನಿನ್ನ ಇರುವ ಅಥವಾ ನೀನಿರುವ ಜಾಗದಿಂದ ಅಥವಾ ನಿನ್ನಲ್ಲೇ ಹುಡುಕು ಅಂತ. ನಿಮಗೆ ಬೆಳಕು ಬೇಕು, ನೆಮ್ಮದಿ ಬೇಕು, ಅಥವಾ ಬೆಳಕು ಬೇಕು, ನೆಮ್ಮದಿ ಬೇಕು. ಹೌದು, ನನಗೆ ಬೆಳಕು ಬೇಕು, ನೆಮ್ಮದಿಯೂ ಬೇಕು. ಎಲ್ಲಿ ಬೆಳಕು ಅಲ್ಲಿ ನೆಮ್ಮದಿ, ಹೌದಲ್ಲ? ಎಲ್ಲಿ ಬೆಳಕು ಅಲ್ಲಿ ನೆಮ್ಮದಿ. ಬೆಳಕು ಅಂದರೆ ಅದು ಸಂತೃಪ್ತ ಜೀವನ ಅಥವಾ ತಿಳಿದು ಬದುಕುವ ಬದುಕು. ತಿಳಿದು ಅರಿವಿನಿಂದ ಬದುಕಿದ ಬದುಕಿದೆಯಲ್ಲ, ಅದು ಯಾವಾಗಲೂ ಸಮೃದ್ಧಿ, ಯಾವಾಗಲೂ ನಿತ್ಯ ತೃಪ್ತಿ, ಅತೃಪ್ತಿಯೇ ಇಲ್ಲ. ಅಯ್ಯೋ ನನಗೆ ಅವ್ರು ಹಂಗೆ ಮಾಡಿಬಿಟ್ರು, ಇವ್ರು ಹಿಂಗೆ ಮಾಡಿಬಿಟ್ರು, ಅವ್ರು ನನ್ನ ಬದುಕಿಗೆ ಏನು ತೊಂದರೆ ಕೊಟ್ಟರು, ಅಥವಾ ಹೋದ ವರ್ಷ ಅವ್ರು ನನಗೇನು ತೊಂದರೆ ಕೊಟ್ಟರು ಗೊತ್ತಾ? ಏನಾಗ್ಬಿಡುತ್ತೆ ನಮಗೆ ಈ ಚಿತ್ತ. ಚಿತ್ತ ಅಂದರೆ ನಿಮ್ಮ ಹಳೆಯ ನೆನಪುಗಳನ್ನೆಲ್ಲ ಒಂದು ಕಡೆ ಶೇಖರಿಸಿದಾಗ ನಾವು ಅದನ್ನು ಚಿತ್ತ ಅಂತ ಕರಿತೀವಿ. ಅದಕ್ಕೆ ಚಿತ್ತಶುದ್ಧಿ ಇರಬೇಕು. ಹಳೇದು ನೆನಪುಗಳು ಏನೇನಿದಾವೆ ಮರ್ತು ಬಿಡಬೇಕು, ಮರೆತಂತೆ ನಟಿಸಬೇಕು, ಬೇರೆ ದಾರಿ ಇಲ್ಲ. ಅದಕ್ಕೆ ಭಗವದ್ಗೀತೆಯಲ್ಲೂ ಕೃಷ್ಣ ಆ ಮಹಾನುಭಾವರು ಅದನ್ನೇ ಹೇಳ್ತಾರೆ. ಎಲ್ಲಿಯವರೆಗೂ ನಿಮ್ಮ ಹಳೆಯ ನೆನಪುಗಳಿಗೆ ನೀವು ನೇಣಾಕೊಂಡು ಅದನ್ನೇ ಅಪ್ಪಿಕೊಂಡು ಕೂತಿದ್ದೀರೋ, ಈ ದಿನ ನಿಮ್ಮ ಪಾಲಿಗೆ ಬರಡು ಭೂಮಿ. ಯಾಕಂದರೆ ನೀವು ನಿನ್ನೆನೋ ಹೋದ ವರ್ಷನೋ ಎಲ್ಲೋ ಬದುಕ್ತಾ ಇದ್ದೀರಿ. ಈ ದಿನಕ್ಕೆ ಬನ್ನಿ, ಯೋಚನೆ ಮಾಡಿ. ನಿನ್ನೆ ನಿಮಗೆ ಯಾರು ಅವಮಾನ ಮಾಡ್ದ, ನಿನ್ನೆ ನಿಮಗೆ ಯಾರು ಮೋಸ ಮಾಡ್ದ, ಎಲ್ಲವನ್ನು ಭಗವಂತನಿಗೆ ಬಿಟ್ಟು ಬಿಡಿ. ಅವನ ಸಹವಾಸ ಮಾಡಿದ್ದು ನನ್ನ ತಪ್ಪು, ಅವನ ಹಿಂದೆ ಹೋಗಿ ವ್ಯವಹಾರ ಮಾಡಿದ್ದು ನನ್ನ ತಪ್ಪು ಅಂತ ಹೋದ್ರು ಹೋಗಲಿ ಅಂತ ಬಿಟ್ಬಿಡಿ ಅಂತಲ್ಲ. ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು, ನಿಮಗೇನು ಪಡ್ಕೊಳ್ಬೇಕು ಪಡ್ಕೊಳ್ಳಿ. ಆದರೆ ಅವರನ್ನೇ ನಿಮ್ಮ ತಲೆಯಲ್ಲಿಟ್ಟುಕೊಂಡು ನಿಮಗಿಂತ ಅವರೇ ದೊಡ್ಡದಾಗಿ ಬೆಳಿಬಾರ್ದು ನಿಮ್ಮೊಳಗಡೆ. ಯಾಕಂದರೆ ಪ್ರತಿ ಸೋಲು ಅದು ದ್ವೇಷ ಕಾರ್ಲಿಕ್ಕಲ್ಲ ಬರೋದು, ನಿಮ್ಮ ದೋಷಗಳನ್ನು ನಿಮಗೆ ತಿಳಿಸ್ಲಿಕ್ಕೆ. ಸೋಲು ಯಾಕಾಯಿತು ಅಥವಾ ಮೋಸ ಯಾಕಾಯಿತು, ಅವನ ಸವಾಸ ನಾನು ಮಾಡಬಾರ್ದಿತ್ತು, ಯಾಕೆ ಮಾಡಿದೆ, ಲಾಭಕ್ಕೋ ಇನ್ಯಾವುದು ಸ್ವಾರ್ಥಕ್ಕೋ ಏನಕ್ಕೋ ಮಾಡಿದೆ, ಬಟ್ ಇವತ್ತದು ಸುಳ್ಳು ಅನ್ನಿಸ್ತಾ ಇದೆ, ಅವತ್ತು ಅದು ಸರಿ ಅನ್ನಿಸ್ತು, ಈಗ ಜ್ಞಾಪನಿಸ್ಕೊಂಡ್ರೆ ಅದು ಸುಳ್ಳು ಅನ್ನಿಸ್ತಾ ಇದೆ. ಈಗ ಇಲ್ಲೇನು ಮಾಡಬೇಕು? ಆ ಹಳೆಯ ನೆನಪುಗಳನ್ನು ಕಿತ್ತು ಬಿಸಾಕಬೇಕು, ಹೊಸ ಬದುಕನ್ನು ಬದುಕಬೇಕು. ಇದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಸರ್ ಅವತ್ತು ಹಂಗೆ ಅಂದ್ಬಿಟ್ರಲ್ಲ ಸರ್, ನನಗೆ ಅವಮಾನ ಅಲ್ವಾ ಸರ್? ಆಯ್ತಪ್ಪ, ಈಗ ಏನು ಮಾಡ್ತೀಯ ಅದಕ್ಕೆ? ಹೊಡಿತೀಯ, ಹೋಗು.
ಅಲ್ವಾ? ಅಂದರೆ ಕ್ಷಮಿಸೋದು ಅಂತ ಇದೆಯಲ್ಲ, ಅಥವಾ ಮರೆತು ಬಿಡೋದು ಅಂತ ಇದೆಯಲ್ಲ, ಅಲ್ಲಿ ನೀವು ಸೋತ್ರಿ ಅಂತ ಅಲ್ಲ, ಅದು ಬದುಕುವವರ ಲಕ್ಷಣ. ನಿಮಗೆ ಏನೋ ಅಂದವ್ರಿಗೆಲ್ಲ ದ್ವೇಷ ತೀರಿಸ್ಕೊಳ್ಳೋಕೆ ಈ ಬದುಕನ್ನು ಮುಡಿಪಾಗಿಟ್ಬಿಟ್ರೆ ಈ ಬದುಕು ಸಾಲುವುದಿಲ್ಲ. ಅಷ್ಟು ಜನ ನಿಮಗೆ ಶತ್ರುಗಳಿದ್ದಾರೆ, ಅವ್ರಿಗೆಲ್ಲ ನೀವು ಸೇಡು ತೀರಿಸ್ಕೊಂಡು ಹೋದರೆ ಆಗುತ್ತಾ? ಇಲ್ಲ. ಹಾಗಾಗಿ ನಿಮಗೆ ನೆಮ್ಮದಿ ಬೇಕಾ? ನಿಮ್ಮ ಬದುಕು ಬೆಳಕಲ್ಲಿ ಸಾಗಬೇಕಾ? ಎಲ್ಲೂ ಹುಡುಕಬೇಕು? ನಿಮ್ಮೊಳಗಡೆನೇ ಹುಡುಕಬೇಕು. ಹೊರಗಡೆ ಎಲ್ಲೋ ಹುಡುಕಿದ್ರೆ ಅದು ನಿಮಗೆ ಸಿಗುವುದಿಲ್ಲ. ಎಲ್ಲೋ ಹುಡುಕ್ತೀನಿ ಅಂತ ಹೋದವರು ಇನ್ನೂ ಹುಡುಕ್ತಲೇ ಇದ್ದಾರೆ, ಅವ್ರಿಗೆ ಸಿಕ್ಕೇ ಇಲ್ಲ. ಆದರೆ ಯಾರು ತಮ್ಮೊಳಗಡೆ ತಮ್ಮ ನೆಮ್ಮದಿ ಇದೆ, ನನ್ನಲ್ಲೇ ನನ್ನ ಸಮೃದ್ಧವಾದ ಬದುಕಿದೆ, ಯಾರು ಈ ಸತ್ಯವನ್ನು ಕಂಡುಕೊಂಡ್ರೋ ಅವರು ಮಾತ್ರ ಭಗವಂತನ ಪರಂಧಾಮವನ್ನು ಸೇರಿಬಿಟ್ರು. ಇಲ್ಲ ನಾನು ಹೊರಗಡೆ ಹುಡುಕ್ತೀನಿ ಎಂದವರು ಇನ್ನೂ ಹುಡುಕ್ತಾವ್ರೆ. ಅಂದರೆ ಈ ಹೊರಗಡೆ ಹುಡುಕ್ತೀನಿ ಎಂದವ್ರು ಯಾರು? ಉದಾಹರಣೆಗೆ, ನನ್ನ ಸಂತೋಷ ನಾನೀಗ ಲವ್ ಮಾಡ್ತಿದ್ದೀನಲ್ಲ, ಆ ಹುಡುಗಿಲಿದೆ ಅಂತ ಅಂದುಕೊಂಡಿದ್ದ ಒಬ್ಬ. ಅಯ್ಯೋ ಅದು ಕೂಡ ಸತ್ಯ ಅನ್ನಿಸ್ತಿತ್ತು. ಪ್ರೀತಿ ಮಾಡ್ದ, ಅಯ್ಯೋ ಅವಳು ಕಂಡ್ರೆ ಪಂಚಪ್ರಾಣ, ಅವಳಿಗೂ ಅಷ್ಟೇ ಇವನು ಕಂಡ್ರೆ ಪಂಚಪ್ರಾಣ, ಓಹೋ ನನ್ನ ನೆಮ್ಮದಿ ಅವಳಲ್ಲಿದೆ ಅಂತ ಅಂದುಕೊಂಡಿದ್ದ, ನಂಬಿದ, ಜೀವಿಸಿದ. ಎಷ್ಟು ನಂಬಿದ್ದ ಅಂದರೆ ನಾಳೆ ಒಂದು ದಿನ ಅವಳು ಯಾವುದೋ ಕಾರಣಕ್ಕೆ ಬದಲಾಗಬಹುದು ಅನ್ನೋ ಚಿಕ್ಕ ಆಲೋಚನೆಯೂ ಅವನಿಗೆ ಇರಲಿಲ್ಲ. ಅರೆ ನಿಜವಾದ ಪ್ರೀತಿ ಇಲ್ಲ ಅಂತ ಆಲೋಚನೆ ಯಾಕೆ ಬೇಕು ಸರ್? ನಂಬಿಕೆ ಇಡಬೇಕಲ್ವಾ? ನಿಮ್ಮ ಲೌಕಿಕವಾದ ಪ್ರೇಮ ಅಥವಾ ನಿಮ್ಮ ಪ್ರೇಮ, ಕಾಮ, ಮೋಹ ಅಥವಾ ಏನೋ ದಾಂಪತ್ಯ ಅಂತ ಏನೇನೋ ಕಟ್ಕೊಂಡಿದ್ದೀರಲ್ಲಪ್ಪ, ಇದು ಎಲ್ಲವೂ ಮುರಿದು ಬೀಳುವ ಒಂದು ದಿನ ಬರುತ್ತೆ. ಮುರಿದು ಬೀಳುವುದು ಅಂದ್ರೇನು? ಒಂದು, ಆಕೆ ನಿನ್ನನ್ನು ತ್ಯಜಿಸಬಹುದು, ಅಥವಾ ನಿನ್ನ ನಂಬಿಕೆಗೆ ವಿರುದ್ಧವಾಗಿ ನಡ್ಕೊಳ್ಳಬಹುದು, ಅಥವಾ ಆಕೆಯ ಪ್ರಾರಬ್ಧ ಬೇರೆ ಇದೆ, ಅವಳು ಬೇರೆ ಕರ್ಮವನ್ನು ಸವಿಸ್ಲಿಕ್ಕೆ ಇಲ್ಲಿಗೆ ಬಂದಿದ್ದಾಳೆ. ಆ ಕರ್ಮಗಳನ್ನು ಸವೆಸುವ ಭರದಲ್ಲಿ ಅವಳು ಹೋಗ್ತಾ ಇರೋ ದಾರಿ ನೀನು ಅಂದುಕೊಂಡಿದ್ದಕ್ಕೆ ವಿರುದ್ಧ ಇರ್ಬೋದು. ಆಗ ನಿನಗನ್ಸುತ್ತೆ, ಅಯ್ಯೋ ನನ್ನ ನೆಮ್ಮದಿ ಅವಳ ಹತ್ರ ಇದೆ ಅಂದ್ಕೊಂಡಿದ್ದೆ, ಅವಳೇ ನನಗೆ ಹಿಂಗೆ ಮಾಡಿಬಿಟ್ಲಲ್ಲ. ಈಗ ನಿಮಗೇನು ಅನ್ನಿಸ್ತಾ ಇದೆ? ಓಹೋ ನಾನು ಅವಳ ಅಥವಾ ನನ್ನ ನೆಮ್ಮದಿ ಅವಳಲ್ಲಿದೆ ಅಂದುಕೊಂಡಿದ್ದೆ, ಯಾಕೆ ಹಿಂಗಾಯಿತು? ಸತ್ಯ ಏನಂದರೆ ನಿಮ್ಮ ನೆಮ್ಮದಿ ಅವಳಲ್ಲೂ ಇಲ್ಲ, ಅವನಲ್ಲೂ ಇಲ್ಲ, ಯಾರಲ್ಲೂ ಇಲ್ಲ, ಅದು ಹೊರಗೆಲ್ಲೂ ಇಲ್ಲ, ಅದು ಕೇವಲ ನಿಮ್ಮಲ್ಲೇ ಇದೆ. ಆ ಪ್ರೇಮವನ್ನು ನೀವು ಹೇಗೆ ನೋಡ್ಬೋದಿತ್ತು? ಅಯ್ಯೋ ಭಗವಂತ ನನ್ನ ಪಾಲಿಗೆ ಒಂದು ಹೆಣ್ಮಗಳನ್ನು ಸಂತೋಷವಾಗಿರ್ಲಿಕ್ಕೆ ಕೊಟ್ಟಿದ್ದಾನೆ, ಆಕೆ ಜೊತೆ ನಗೋಣ, ಖುಷಿಪಡಿಸೋಣ, ಆನಂದಪಡಿಸೋಣ, ಆಕೆಯನ್ನು ಸಂತೋಷಪಡಿಸೋಣ. ಆದರೆ ಒಂದು ದಿವಸ ಯಾಕೋ ಬಿಟ್ಟು ಹೊರಟ್ಲ, ಮತ್ತೆ ನಾನು ಅಂತರ್ಮುಖಿಯಾಗಬೇಕು, ಪರವಾಗಿಲ್ಲಪ್ಪ, ಪ್ರೇಮ ಅದೇ ಅಲ್ವಾ? ಇಲ್ಲ ಅವಳು ನನ್ನ ಜೊತೆನೇ ಇರಬೇಕು, ಬೇರೆ ಯಾರ ಜೊತೆನೂ ಮಾತಾಡಬಾರ್ದು.
ಅದು ಲೌಕಿಕವಾದ ಪ್ರೇಮ. ಈಗ ನಿಮ್ಮ ಹೆಂಡತಿನ ಬೇರೆಯವ್ರ ಹಿಂದೆ ಕಳಿಸಿಬಿಡ್ತೀರಾ ಅಂತ ಕೇಳ್ಬೋದು ಅಲ್ವಾ? ಅಲ್ಲ, ಅಂತ ಹುಚ್ಚರು ಇರ್ತಾರೆ. ಅದು ಲೌಕಿಕವಾದ ಪ್ರೇಮ. ಇಲ್ಲ, ಹೆಂಡತಿ ಹೇಗೆ ಇರಬೇಕು, ಈಗ ನಾವು ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ನೋಡಪ್ಪ ಹೆಂಡತಿ ಹೇಗಿರಬೇಕು, ನೋಡಪ್ಪ ಗಂಡ ಹೇಗೆ ಇರಬೇಕು ಕಣೆ, ಇದು ಲೌಕಿಕವಾದ ವಿಚಾರ. ಅವರಿಗೆ ನಾವು ಅಲೌಕಿಕವಾದದ್ದು ಇಲ್ಲವ್ವ, ಅವ್ರು ಎಲ್ಲಾದರೂ ಓದಲಿ, ಪ್ರೇಮ ಅಂದರೆ ಅವ್ರು ಎಲ್ಲಾದರೂ ಇರಲಿ, ಚೆನ್ನಾಗಿರಲಿ ಅಂತ ಅಂದ್ಕೊಳ್ಳೋದಷ್ಟೇ ಪ್ರೇಮ ಅಂದರೆ, ಅಯ್ಯೋ ಸರ್ ಹಂಗೆ ಮಾಡಿದ್ರೆ ಅದು ಹೆಂಗೆ ಸರ್ ಸಂಸಾರ ಮಾಡೋದು ಅಂತೀರ ಅಲ್ವಾ? ಸೊ ಲೌಕಿಕವಾದ ಪ್ರೇಮದ ವಿಚಾರ ಬಂದಾಗ ನಿರೀಕ್ಷೆಗಳು ಬರ್ತವೆ. ಅಯ್ಯೋ ಅವಳು ಹಿಂಗೆ ಇರಬೇಕು, ಅಥವಾ ಇವನು ಹಿಂಗೆ ಇರಬೇಕು, ಅಥವಾ ಅದು ಹಿಂಗೆ ಇರಬೇಕು, ಅದಾಗುತ್ತೆ. ಬಟ್ ತೀರಾ ಆಳವಾಗಿ ನಮಗೆ ಅನುಭವಕ್ಕೆ ಬರ್ತಾ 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 ಅನಿಸುತ್ತೆ, ಅಯ್ಯೋ ಇಲ್ಲಿ ಯಾರೂ ನಮಗೋಸ್ಕರ ಹುಟ್ಟು ಬಂದಿಲ್ಲ, ಅಥವಾ ನಮ್ಮನ್ನು ಸಂತೋಷಪಡಿಸ್ಲಿಕ್ಕೆ ಅಂತಲೇ ಯಾರೂ ಹುಟ್ಟು ಬಂದಿಲ್ಲ. ಎಲ್ಲರೂ ಅವರವರವರವರ ಪ್ರಾರಬ್ಧಗಳನ್ನು, ಅವರವರ ಹಳೆಯ ಕರ್ಮಗಳನ್ನು ಸವಸ್ಲಿಕ್ಕೆ, ಋಣಭಾರಗಳನ್ನು ತೀರಿಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಆ ನಡುವಿನಲ್ಲಿ ನಮ್ಮ ಜೀವನ ಸಂಗಾತಿ ಆಗಿದ್ದಾರೆ. ಏನೋ ತಾಳಿ ಕಟ್ಟಿಸ್ಕೊಂಡಿದ್ದಾಳೆ ಅಥವಾ ತಾಳಿ ಕಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ಏನೋ ಒಂದು ಸ್ವಲ್ಪ ಅಂಚೇರಿಸ್ಕೊಂಡು ಹೋಗಬಹುದು. ಬಟ್ ಅದನ್ನು ಮೀರಿಯೂ ಕೆಲವು ಘಟನೆಗಳು ನಡೆದಾಗ ಏನು ಮಾಡಬೇಕು? ಹೌದಪ್ಪ, ಅದು ಆಕೆಯ ಜೀವ ಸ್ವಭಾವ, ಇದು ನನ್ನ ಜೀವ ಸ್ವಭಾವ, ಆಯಿತು ಯಾಕೋ ಒಟ್ಟಿಗೆ ಇರಲಿಕ್ಕೆ ಆಗಲ್ಲ, ನಾವು ಬೇರೆ ಬೇರೆಯಾಗಿ ಬದುಕೋಣ. ಹೀಗೆ ಆಲೋಚನೆ ಮಾಡಲಿಕ್ಕೆ ಅದಕ್ಕೆ ಬೇರೆದೇ ಆದ ತಿಳುವಳಿಕೆ ಬೇಕು. ಇಲ್ಲಂಗಲ್ಲ, ಓ ನಾನು ಹೇಳ್ದಂಗೆ ಕೇಳಬೇಕಷ್ಟೇ, ಅವಳು ಸಾಯೋವರೆಗೂ ನನ್ನ ಕಾಲು ಕೆಳಗಡೆ ಇರಬೇಕಷ್ಟೇ, ಇಲ್ಲಾಂದ್ರೆ ನಾನು ಅವಳನ್ನು ಕೊಂದು ಬಿಡ್ತೀನಿ. ಅಂದರೆ ಲೌಕಿಕವಾದ ಆಪೇಕ್ಷೆಗಳು ಮಿತಿ ಮೀರಿದಾಗ ಏನಾಗ್ಬಿಡ್ತವೆ, ಜೀವವನ್ನು ಕೊಂದಾದರೂ ಸರಿ ಅದು ನನ್ನ ಹತ್ರನೇ ಇರಬೇಕು ಅಂತ. ಕೊಂದು ಉಳಿಸಿಕೊಳ್ಳುವ ಪ್ರೇಮ ಯಾವುದಿದೆ? ಕೊಂದು ಉಳಿಸಿಕೊಳ್ಳುವ ಪ್ರೇಮ ಇದೆಯಾ? ಅಥವಾ ಅದನ್ನು ಪ್ರೇಮ ಅನ್ಲಿಕ್ಕಾಗುತ್ತಾ? ಅರೆ, ನಾನು ಆರ್ಡರ್ ಮಾಡಿ ಏ ನೋಡಿ ನೀನು ಹಿಂಗೆ ಇರಬೇಕು, ಅದು ಪ್ರೇಮ ಹೇಗಾಗುತ್ತೆ? ಆಕೆನೇ ಅನಿಸ್ಬೇಕು, ಆಕೆಗೆ ಅನಿಸ್ಬೇಕು, ಅಯ್ಯೋ ನಾನು ನನ್ನ ಗಂಡನಿಗೆ ವಿರುದ್ಧವಾಗಿ ನಡ್ಕೊಳ್ಬಾರ್ದಪ್ಪ, ನಾನೊಬ್ಳು ಸತಿಯಾಗಿ ನನ್ನ ಗಂಡನ ಇಚ್ಛೆಯಂತೆ, ಗಂಡನ ಇಚ್ಛೆ ಅಂದರೆ ಇಲ್ಲಿ ಯಾರ್ಯಾರೋ ಪುರುಷರನ್ನು ಕರ್ಕೊಂಡು ಬಂದುಬಿಟ್ಟು ನೀನು ಅವನ ಜೊತೆ ಚೆನ್ನಾಗಿರು ಅಂತ ಹೇಳಿದ್ರೆ ಅದ್ರ ಪ್ರಕಾರ ನಡ್ಕೊಳ್ಬೇಕು. ಇಲ್ಲ, ಯಾವುದು ಧರ್ಮವೋ ಸಾರ್ವತ್ರಿಕ ಧರ್ಮ, ಗಂಡನಿಗೂ ಧರ್ಮ, ಹೆಂಡತಿಗೂ ಧರ್ಮ. ಯಾವುದರಲ್ಲಿ ಒಪ್ಪಲೇಬಹುದಾದ ಕೆಲವು ವಿಚಾರಗಳಿದ್ದಾವೆ ಅಥವಾ ಎಲ್ಲರೂ ಒಪ್ಪಬಹುದಾದ ಕೆಲವು ವಿಚಾರಗಳಿದ್ದಾವೆ. ಅದು ಗಂಡ ಕೆಲಸದಿಂದ ಬಂದಾಗ ಆತನನ್ನು ಚೆನ್ನಾಗಿ ನೋಡ್ಕೊಳ್ಳೋದು, ಮನೆಯಲ್ಲಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಮನೆಯನ್ನು ಶುಚಿಯಾಗಿಟ್ಟುಕೊಳ್ಳೋದು, ಒಳ್ಳೆಯ ಆಹಾರ ತಯಾರು ಮಾಡಿ ಗಂಡನಿಗೆ ಬಡಿಸೋದು, ಮಕ್ಕಳಿಗೆ ಬಡಿಸೋದು, ಅರಿ ನನಗಿದು ಬೇಕು ಕಣ್ರಿ ಅಂತ ಕೇಳೋದು, ಮತ್ತು ಗಂಡನ ಹಣಕಾಸು ಪರಿಸ್ಥಿತಿ ನೋಡಿಕೊಂಡು ಡಿಮ್ಯಾಂಡ್ಗಳನ್ನಿಡೋದು, ಇದೆಲ್ಲ ಸತಿ ಧರ್ಮ ಅಲ್ವಾ? ಆಗ ಗಂಡನಿಗೊಂದು ನೆಮ್ಮದಿ. ಸರಿ, ಈಗ ನಾನು ಮಾತಾಡಲಿಕ್ಕೆ ಬಂದಿದ್ದು ಈ ನೆಮ್ಮದಿ ಎಲ್ಲಿದೆಯಪ್ಪ?
ಎಲ್ಲಿದೆ? ಅದಕ್ಕೆ ದೊಡ್ಡವರು ಏನು ಹೇಳಿದ್ರು? ಎಲ್ಲೂ ಹೊರಗಡೆ ಹುಡುಕ್ಬೇಡ್ರಯ್ಯ, ನಿಮ್ಮಲ್ಲೇ ನಿಮ್ಮ ನೆಮ್ಮದಿ ಇದೆ. ನೋಡಿ, ಇದಕ್ಕೊಂದು ಕತೆ ಹೇಳ್ತಾರೆ. ಒಬ್ಬ ಭಿಕ್ಷುಕ ಇದ್ದ. ಆ ಭಿಕ್ಷುಕ ಜೀವನ ಪೂರ್ತಿ ಭಿಕ್ಷೆ ಬೇಡ್ತಾನೆ. ತಮ್ಮ ಬದುಕಿನುದ್ದಕ್ಕೂ ಒಂದೇ ಜಾಗದಲ್ಲಿ ಕುಳಿತು ಭಿಕ್ಷೆ ಬೇಡ್ತಾ ಇದ್ದ. ಒಂದೇ ಜಾಗ. ಅವನಿಗೊಂದು ಆಸೆ ಇತ್ತು, ಏನು? ನಾನು ಭಿಕ್ಷೆ ಬೇಡಿ ಬೇಡಿ, ಈಗ ನಾನು ಭಿಕ್ಷುಕನಾಗಿರ್ಬೋದು, ಭಿಕ್ಷೆ ಬೇಡಿ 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 ಒಂದು ದಿವಸ ನಾನು ಶ್ರೀಮಂತ ಆಗ್ತೀನಿ. ಭಿಕ್ಷೆ ಬೇಡಿ ಶ್ರೀಮಂತರಾಗುವುದು ಉಂಟೆ? ಇಲ್ಲ. ಆ ಭಿಕ್ಷುಕ ಕನಸ್ಕಂಡ ಅಷ್ಟೇ. ಒಂದೇ ಜಾಗದಲ್ಲಿ ಜೀವನದುದ್ದಕ್ಕೂ ಒಂದೇ ಜಾಗದಲ್ಲಿ ಕೂತು ಭಿಕ್ಷೆ ಬೇಡ್ದ, ಕನಸು ಕಂಡ, ನಾನು ಭಿಕ್ಷೆ ಬೇಡಿ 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 ಶ್ರೀಮಂತನಾಗಬೇಕು ಅಂತ. ಆದರೆ ಒಂದು ದಿವಸ ಸತ್ತು ಹೋದ. ಹಾಗೆ ಸಾಯುವಾಗಲೂ ಅವನು ಭಿಕ್ಷುಕನಾಗೇ ಸತ್ತ. ಭಿಕ್ಷುಕನಾಗಿ ಬದುಕಿದ, ಭಿಕ್ಷುಕನಾಗಿ ಸತ್ತ. ಆದರೆ ಅವನಿಗೊಂದು ಆಸೆ ಇತ್ತು, ನಾನು ಶ್ರೀಮಂತನಾಗಿ ಸಾಯಬೇಕು ಅಂತ. ಅಂದರೆ ಅವನ ಶ್ರೀಮಂತಿಕೆ, ನಾನು ಭಿಕ್ಷೆ ಬೇಡಿ ಶ್ರೀಮಂತನಾಗಬೇಕು ಅಂತ ಅವನು ಹೊರಗಡೆ ಹುಡುಕ್ತಾ ಇದ್ದ. ಆದರೆ ಒಂದು ದಿವಸ ಸತ್ತು ಹೋದ. ವಿಚಿತ್ರ ಅಂದರೆ, ನಾನು ಶ್ರೀಮಂತನಾಗಿ ಸಾಯಬೇಕು ಅಂತ ಅಂದುಕೊಂಡಿದ್ದ ಅವನ ಅಂತ್ಯ ಸಂಸ್ಕಾರಕ್ಕೂ ಅವನ ಹತ್ರ ಹಣ ಇರಲಿಲ್ಲ. ಅಂದರೆ ಸತ್ತೋಗಿರೋನೇ ಹೇಗೆ ತನ್ನ ಅಂತ್ಯ ಸಂಸ್ಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ? ಅಥವಾ ಅವನಿಗೆ ಯಾರೋ ಗೊತ್ತಿರೋರು ಬಂದು ಅಂತ್ಯ ಸಂಸ್ಕಾರ ಮಾಡಬೇಕು ಅಂದ್ರೂ 1 ರೂಪಾಯಿ ಗತಿ ಇಲ್ಲ. ಆ ಮಟ್ಟಕ್ಕೆ ದರಿದ್ರನಾಗಿ ಸತ್ತ. ಯಾರೋ ಬಂದು ದಫನ್ ಮಾಡಿದ್ರು, ಅವನ ಅಂತ್ಯ ಸಂಸ್ಕಾರವೂ ಸರಿ ಆಗಲಿಲ್ಲ. ಆದರೆ ಅವನು ಕುಳಿತುಕೊತಿದ್ದ ಜಾಗ ಇದೆಯಲ್ಲ, ಅಲ್ಲಿ ಏನೇನೋ ಎಸ್ತಿದ್ದ. ಕೆಲವೊಬ್ಬರು ಅದನ್ನೆಲ್ಲ ಕ್ಲೀನ್ ಮಾಡಿದ್ರು, ಅವನ ಬಟ್ಟೆಗಳನ್ನೆಲ್ಲ ತೆಗೆದು ಸೈಡ್ಗೆ ಎಸೆದ್ರು. ಅವನಲ್ಲಿ ಇದ್ದ ಅನ್ನೋದಕ್ಕೆ ಏನೂ ಇಲ್ಲ, ಹಾಗೆ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಬಿಟ್ರು. ಹಾಗೆ ಕ್ಲೀನ್ ಮಾಡೋ ಸಮಯದಲ್ಲಿ ಅವನು ಕೂತಿದ್ದ ಕೆಳಗಿನ ಜಾಗದಲ್ಲಿ ಯಾವುದೋ ಹಿಂದಿನ ಕಾಲದಲ್ಲಿ ಇಟ್ಟ ಒಂದು ನಿಧಿ ಸಿಕ್ಕಿಬಿಡ್ತು. ಎಲ್ಲಿ ಭಿಕ್ಷುಕ ಇಲ್ಲಿ ಭಿಕ್ಷೆ ಬೇಡ್ತಾ ಇದ್ನಲ್ಲ, ಅವನು ಕುಳಿತಿದ್ದ ಜಾಗದಲ್ಲಿ ನಿಧಿ. ಆದರೆ ದುರಾದೃಷ್ಟ ನೋಡಿ, ಆ ಭಿಕ್ಷುಕನಿಗೂ ಜೀವನದುದ್ದಕ್ಕೂ ತನ್ನ ಅಡಿಯಲ್ಲೇ, ತಾನು ಕುಳಿತಿರೋ ಜಾಗದಲ್ಲೇ ಆ ನಿಧಿ ಇದೆ, ಆ ನಿಧಿ ಸಿಕ್ಕರೆ ನಾನು ಶ್ರೀಮಂತನಾಗಬಹುದು ಅಂತ ಅವನಿಗೆ ಯಾವತ್ತೂ ಅನಿಸಿಲ್ಲ, ಅಥವಾ ಅದನ್ನು ಹುಡುಕೋ ಪ್ರಯತ್ನನೂ ಮಾಡಿಲ್ಲ, ಅಥವಾ ಅಂಥದ್ದೊಂದು ಆಲೋಚನೆಯೂ ಅವನಿಗೆ ಬಂದಿಲ್ಲ. ಜೀವನದುದ್ದಕ್ಕೂ ಅವನ ಶ್ರೀಮಂತಿಕೆಯನ್ನು ಹೊರಗಡೆ ಬೇಡ್ದ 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 ಸತ್ತು ಹೋದ, ಅವನಿಗೆ ಸಿಗಲೇ ಇಲ್ಲ. ಆದರೆ ಕಡೆಯಲ್ಲಿ ಗೊತ್ತಾಯಿತು, ಅವನ ಅಡಿಯಲ್ಲೇ ಆ ನಿಧಿ ಇತ್ತು, ಅಥವಾ ಅವನ ಅಡಿಯಲ್ಲೇ ಅವನು ಬಯಸಿದ್ದಿತ್ತು.
ಅಂದರೆ ನೆಮ್ಮದಿ ಅಥವಾ ಬೆಳಕಿನ ನಿಧಿ, ನೆಮ್ಮದಿಯ ನಿಧಿ ಎಲ್ಲೂ ಇಲ್ಲ, ನಮ್ಮ ಅಡಿಯಲ್ಲೇ ಇದೆ, ಅಥವಾ ನಾವಿರೋ ಜಾಗದಲ್ಲೇ ಇದೆ, ನಾವಿರುವ ಸ್ಥಳದಲ್ಲೇ ಅದಿದೆ, ನಮ್ಮೊಳಗೇ ಇದೆ, ಹೌದಲ್ವಾ? ಹಾಗಾಗಿ ನಿಧಿ ಮತ್ತು ಶಾಂತಿಗಾಗಿ ಹೊರಗಡೆ ಹುಡುಕುವ ಪ್ರಯತ್ನ ನಾವು ಮಾಡಬಾರ್ದು. ಹಾಗೆ ಪ್ರಯತ್ನವನ್ನು ಮಾಡಲಿಕ್ಕೆ, ಹೊರಗಡೆ ಹುಡುಕುವ ಪ್ರಯತ್ನವನ್ನು ನೀವು ಮಾಡಲಿಕ್ಕೆ ಹೊರಟಾಗ ಒಂದರ್ಥ ಮಾಡಿಕೊಡಿ, ನಿಮಗೆಲ್ಲೂ ಹೊರಗಡೆ ಯಾರಿಂದಲೂ ನಿಮಗೆ ನೆಮ್ಮದಿ ಸಿಗಲ್ಲ. ಸಿಗುವ ನೆಮ್ಮದಿ ಶಾಶ್ವತವಾದುದಲ್ಲ. ನಿಮ್ಮ ಗಂಡನಿಂದ ಅಥವಾ ನಿಮ್ಮ ಹೆಂಡತಿಯಿಂದ ಅಥವಾ ನಿಮ್ಮ ಇನ್ಯಾರೋ ಪ್ರೇಯಸಿ ಅಥವಾ ಪ್ರಿಯತಮ ಅಥವಾ ಪ್ರಿಯಕರ ಅಥವಾ ನಿಮ್ಮ ಯಾರೇ ಆಗಿರ್ಬೋದು, ಇಲ್ಲ, ಅದು ನೆಮ್ಮದಿ ಅಲ್ಲ. ಮೇಲ್ನೋಟಕ್ಕೆ ಅನಿಸುತ್ತೆ ನೆಮ್ಮದಿ ಇದ್ರೇನು, ಇನ್ಯಾವತ್ತೂ ನನ್ನಿಂದ ದೂರ ಆಗಬಾರ್ದು ಅಂಥದ್ದೊಂದು ಅರಿವು, ಅಂಥದ್ದೊಂದು ಸುಖ ಇದೆಯಲ್ಲ, ಅದು ನೆಮ್ಮದಿ. ಆದರೆ ಈ ಸಂಬಂಧಗಳ ನೆಮ್ಮದಿ ಹಂಗಲ್ಲ. ರಾತ್ರಿ ಅಯ್ಯೋ ಎಲ್ಲ ಖುಷಿಯಿಂದ ಮಾತಾಡಿ ಮಲ್ಕೊಂಡು, ಏ ಏನು ಅದ್ಭುತ ಬದುಕಪ್ಪ, ಬೆಳಿಗ್ಗೆದ್ದು ಯಾವುದೋ ಕಾರಣಕ್ಕೆ ಜಗಳ ಶುರುವಾಯಿತು. ಅರೆ ರಾತ್ರಿ ಇದ್ದ ನೆಮ್ಮದಿ ಈಗಿಲ್ವಲ್ಲ ಮತ್ತೆ, ಅಂದರೆ ಬೆಳಗ್ಗೆ ಇರಲ್ಲ ರಾತ್ರಿ ಇರುತ್ತೆ ಅನ್ನೋದು ಅದ್ಯಾವ ನೆಮ್ಮದಿ ಅದು? ಯಾವುದು ನಿಮ್ಮ ಒಳಗಡೆ ಪ್ರವೇಶ ಮಾಡಿದರೆ ಇನ್ನೆಂದೂ ಅದು ನಿಮ್ಮನ್ನು ತೊರೆಯುವುದೇ ಇಲ್ಲವೋ, ಅಥವಾ ಯಾವ ನೆಮ್ಮದಿ ಯಾವ ಶಾಂತಿ ನಿಮ್ಮೊಳಗಡೆ ಪ್ರವೇಶ ಮಾಡಿದರೆ ಅದು ಇನ್ನೆಂದಿಗೂ ನಿಮ್ಮನ್ನು ತೊರೆಯಲು ಸಾಧ್ಯವೇ ಇಲ್ಲವೋ, ಅದು ನಿಜವಾದ ನೆಮ್ಮದಿ, ಅದು ನಿಜವಾದ ಶಾಂತಿ. ಅದೆಲ್ಲಿ ಸಿಗುತ್ತೆ? ನಮ್ಮೊಳಗಡೆ ಸಿಗುತ್ತೆ. ಆ ನಿಧಿ ನಮ್ಮೊಳಗಡೆನೇ ಇದೆ, ಆ ಶಾಂತಿ ನಮ್ಮೊಳಗಡೆನೇ ಇದೆ. ಅದನ್ನು ಎಲ್ಲ ಮಹನೀಯರು ಸಾರಿ ಹೋದರು ನೋಡಿ. ಮಹನೀಯರು ಎಲ್ಲೂ ನೆಮ್ಮದಿ ಹುಡುಕ್ಲಿಲ್ಲ, ಲೋಕ ಕಲ್ಯಾಣವನ್ನು ಮಾಡಿದ್ರು. ಆದರೆ ಅವರ ನೆಮ್ಮದಿಯನ್ನು ಧ್ಯಾನಸ್ಥ ಸ್ಥಿತಿಯಲ್ಲಿ ಕೂತು ಅವರೇ ಕಂಡುಕೊಂಡ್ರು, ಬೇರೆಲ್ಲೂ ಹುಡುಕ್ಲಿಲ್ಲ ಅಂತ, ಹೌದಲ್ವಾ? ಹಾಗಾಗಿ ನಿಮಗೂ ಯಾವತ್ತಾದರೂ ಅಯ್ಯೋ ನನ್ನ ನೆಮ್ಮದಿ ನನ್ನ ಗಂಡನಲ್ಲಿದೆ, ನನ್ನ ಮಕ್ಕಳಲ್ಲಿದೆ, ನನ್ನ ಏನೋ ತಮ್ಮ ಅಣ್ಣ ಅದು ಯಾರಲ್ಲೂ ಇದೆ ಅಂತ ನಿಮಗನ್ಸಿದ್ರೆ ಸ್ವಲ್ಪ ಆಳವಾಗಿ ಯೋಚನೆ ಮಾಡಿ, ಹೌದಾ, ಅಣ್ಣನಿಂದ ಸಿಗುವ ನೆಮ್ಮದಿ ಅಣ್ಣನ ಹೆಂಡತಿಯ ಬರುವ ತನಕ, ಮಕ್ಕಳಿಂದ ಸಿಗುವ ನೆಮ್ಮದಿ ಮಕ್ಕಳಿಗೆ ಹೆಂಡತಿ ಬರುವ ತನಕ, ಅಥವಾ ಮಗಳಿಗೆ ಗಂಡ ಬರುವ ತನಕ, ಅಥವಾ ಮಗನಿಗೆ ಹೆಂಡತಿ ಬರುವ ತನಕ, ಸ್ನೇಹಿತನಿಂದ ಸಿಗುವ ನೆಮ್ಮದಿ ಅವನಿಗೆ ಇನ್ನೊಬ್ಬ ಸ್ನೇಹಿತ ಪರಿಚಯ ಆಗುವ ತನಕ. ಮತ್ತು ನನ್ನ ನೆಮ್ಮದಿ ಎಲ್ಲಿದೆ, ಎಲ್ಲಿ ಯಾವ ಜಾಗದಲ್ಲಿ ನಾನು ಶಾಶ್ವತವಾದ ನೆಮ್ಮದಿ ಪಡ್ಕೊಳ್ಬೋದು? ಅದು ಕೇವಲ ನಮ್ಮ ಅಂತರಂಗದಲ್ಲಿ. ಅಂದರೆ ಸನ್ನಡತೆ, ಒಳ್ಳೆ ಮಾತು, ಒಳ್ಳೆಯ ಆಲೋಚನೆಗಳು, ಸದಾ ನಗುಮುಖ, ಏನು ಬಂದರೂ ಕೂಡ ಭಗವಂತನ ಪ್ರಸಾದ. ಅಂದರೆ ಲೋಕದ ಜೊತೆ ಪೈಪೋಟಿಗೆ ಬಿದ್ದಾಗ ನಿಮಗೆ ಲಾಭ ನಷ್ಟದ ಆಲೋಚನೆ ಬರುತ್ತೆ. ಲೋಕದ ಜೊತೆ ನಿಮಗೆ ಪೈಪೋಟಿನೇ ಇಲ್ಲ. ನಾನು ಗುಡಿಸ್ಲಲ್ಲಿದ್ದರೂ ಯಾರೋ ಆಡ್ಕೊಳ್ತಾರೆ ಅನ್ನೋ ಭಯ ಇಲ್ಲದೆ ಹೋದರೆ ಗುಡಿಸ್ಲು ನನಗೆ ಅರಮನೆಯೇ.
ಹೌದಲ್ವಾ? ನೀವು ಯಾವಾಗ ಹೊರಗಿನ ಜನಗಳ ಜೊತೆ ಪೈಪೋಟಿಗೆ ಬಿದ್ದಿದ್ದೀರಿ, ಆಗ ನಿಮಗೆ ಬದುಕು ಕಠಿಣವಾಗ್ತಾ ಹೋಗುತ್ತೆ. ನಿಮಗೆ ಹೊರಗಿನ ಜೊತೆ ಪೈಪೋಟಿಯೇ ಇಲ್ಲ. ಅರಮನೆ ಬಂದಾಗಲೂ ಅನುಭವಿಸಿದ್ರಿ, ಗುಡಿಸಲು ಬಂದಾಗಲೂ ಅನುಭವಿಸ್ತೀರಿ. ಅರಮನೆ ಬಂದಾಗ ಅಹಂಕಾರವಿಲ್ಲ, ಗುಡಿಸಲು ಬಂದಾಗ ಕೀಳಿರಿಮೆ ಇಲ್ಲ. ಯಾಕಂದರೆ ಅಹಂಕಾರ ಕೀಳಿರಿಮೆ ಇದು ಯಾವಾಗ ಬರುತ್ತೆ? ನಾನು ಪ್ರಪಂಚದೊಂದಿಗೆ ಪೈಪೋಟಿಯಲ್ಲಿದ್ದಾಗ. ನನಗೆ ಪ್ರಪಂಚದ ಜೊತೆ ಯಾವ ಪೈಪೋಟಿನೂ ಇಲ್ಲ ಅಂದಾಗ ನನಗೆ ಅಹಂಕಾರವೋ ಕೀಳಿರಿಮೆಯೋ ಭಯವೋ ಆತಂಕವೋ ಹೇಗೆ ಬರಲಿಕ್ಕೆ ಸಾಧ್ಯ? ಹೀಗೆ ಯೋಚನೆ ಮಾಡಿದಾಗ ನಿಮ್ಮ ನೆಮ್ಮದಿ ನಿಮಗೆ ಸಿಗ್ತಾ ಹೋಗುತ್ತೆ.